ಇವತ್ತು ಆಡಿದ್ರ ಮ್ಯಾಚು? ನಾಳೆ.
ನಮ್ಮ ಜೋರ ಚಪ್ಪಾಳೆ ಬರಬೇಕು. ಇದೀಗ ನಮ್ಮ ಎಲ್ಲ ಗಣ್ಯ ಅತಿಥಿಗಳು ಸೇರಿ Dasarahalli ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಹಾಗೂ ಟ್ರೈಲರ್ ಲಾಂಚ್ ನ ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲ ಅತಿಥಿಗಳು ಸೇರಿ ದೀಪ ಹಚ್ಚುವ ಮುಖೇನ ವಿದ್ಯುಕ್ತ ಚಾಲನೆ ನೀಡಿದ್ದಾರೆ. ಸಾಧ್ಯ ಮಾಡಿಕೊಟ್ಟಂತಹ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಒಂದು ಗ್ರೂಪ್ ಫೋಟೋ ಸರ್. ಸಾಧ್ಯ ಮಾಡಿಕೊಟ್ಟಂತಹ ಎಲ್ಲ ಕಾರ್ಗಿಲ್ ವೀರ ಯೋಧರು ಹಾಗೂ ಉಳಿದಂತಹ ಅತಿಥಿಗಳಿಗೆ ಪ್ರೀತಿಯ ಧನ್ಯವಾದಗಳು. Dasarahalli ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂತಹ ಚಿತ್ರ ವೈಷ್ಣವಿ ವಸುಂಧರೆ ಕ್ರಿಯೇಷನ್ಸ್, ಪಿ ಉಮೇಶ್ ಅವರ ನಿರ್ಮಾಣ, ಎಂ.ಆರ್. ಶ್ರೀನಿವಾಸ್ ಅವರ ನಿರ್ದೇಶನ, ನೇಹ ಹಾಗೂ DharmaKeerthiraj ಅವರ ಮುಖ್ಯ ಭೂಮಿಕೆಯ Dasarahalli ಚಿತ್ರ. ನಾನು ಹೇಳ್ತಾ ಇದ್ದೆ, ಈ ಚಿತ್ರದ ವಿಶೇಷತೆ ಕನ್ನಡ ಚಿತ್ರರಂಗದ ಎಲ್ಲ ಹಿರಿಯ ಕಲಾವಿದರು ಸೇರಿ ಅಭಿನಯಿಸಿರುವಂತಹ ಏಕೈಕ ಚಿತ್ರ. ಜೊತೆಗೆ ಪ್ರಪ್ರಥಮ ಬಾರಿಗೆ ಮೂರು ಹೆಸರಾಂತ ಸಾಹಸ ನಿರ್ದೇಶಕರು ಸಾಹಸ ಸಂಯೋಜನೆ ಮಾಡಿರುವಂತಹ ಚಿತ್ರ. ಕುಡಿತದಿಂದ ಸಮಾಜದಲ್ಲಿ ಉಂಟಾಗುವಂತಹ ತೊಂದರೆಗಳು ಮತ್ತು ಕೌಟುಂಬಿಕ ಕಲಹಗಳು ಯಾವ ರೀತಿ ಹೋಗುತ್ತೆ, ಈ ಒಂದು ಕಥಾಹಂದರವನ್ನು ಇಟ್ಕೊಂಡು ಮಾಡಿರುವಂತಹ ಅದ್ಭುತವಾದ ಚಿತ್ರ ನಮ್ಮ Dasarahalli. ಇದೀಗ Dasarahalli
ನಂದು ಇಲ್ಲೇ 105 ಜನ ಜಾಸ್ತಿ ಇದ್ದಾರೆ. ಇದೇ ರೀತಿ ಎಲ್ಲ ಚಿತ್ರದಲ್ಲಿ ನಮ್ಮ Dasarahalli ಬರಬೇಕು ಅಂತ. ಈ ಸಿನಿಮಾ ಒಂದು ಸ್ಪೆಷಲ್ ಸಿನಿಮಾ. ವಿದ್ಯಾವಂತ ವಿದ್ಯಾರ್ಥಿಗಳು ಎಲ್ಲ ಸಪೋರ್ಟ್ ಇರುತ್ತೆ, ಪೋಷಕರ ಸಪೋರ್ಟ್ ಇರುತ್ತೆ, ತಂದೆ ತಾಯಿ ಸಪೋರ್ಟ್ ಇರುತ್ತೆ. ತಂದೆ ತಾಯಿ ಸಪೋರ್ಟ್ ಇರುತ್ತೆ, ತಂದೆ ಸಪೋರ್ಟ್ ಇಲ್ಲ ಅಂದ್ರೆ ಏನಾಗುತ್ತೆ? ಅವರು ಬೇರೆ ಒಂದು ಕೆಲಸಕ್ಕೆ ಹೋಗದೆ ದುಶ್ಚಟಕ್ಕೆ ಬಲಿಯಾಗಿ ಮಕ್ಕಳು ಹೆಂಗೆ ಫೀಲ್ ಆಗ್ತಾರೆ, ಅದು ಎಲ್ಲಿ ತನಕ ತಗೊಂಡೋಗುತ್ತಂದ್ರೆ ಕಣ್ಣೀರು ಹಾಕ್ಸ್ಬಿಡ್ತಾರೆ ಮಕ್ಕಳು. ಕೊನೆಗೆ ಮಕ್ಕಳು ಫೀಸ್ ಕಟ್ಟಕ್ಕೂ ಕಾಸಿಲ್ಲದೆ ಕಳ್ತನ ಮಾಡ್ತಾರೆ. ಆ ಥರ ಒಂದು ಬೆಳವಣಿಗೆಯಲ್ಲಿ ಸಿನಿಮಾ ಸಾಗುತ್ತೆ. ಅದಕ್ಕೆ ಒಂದು ಪೂರಕವಾಗಿ ಹಿರಿಯರು ಅವರ ಒಂದು ಮಾರ್ಗದರ್ಶಿ ಹೆಂಗೆ ಅವ್ರನ್ನ ಸರಿಪಡಿಸ್ತಾರೆ, ಆಮೇಲೆ ನಾಯಕ ಯಾವ ರೀತಿಯಲ್ಲಿ ಆ Dasarahalli ನ ಒಂದು ಮೆಟ್ರೋ ಲೈಫ್ ತರಂತ ಒಂದು ಉತ್ತಮ ಸಂದೇಶ.
ಈ ಸಿನಿಮಾ ನಿಜವಾಗ್ಲೂ ಗೆಲ್ಲಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ನಮ್ಮ ಧರ್ಮ ಸರ್ ಜೊತೆ ಫಸ್ಟ್ ಟೈಮ್ ಮಾಡಿದ್ದೀವಿ. ಭಾಳ ಖುಷಿ ಆಗ್ತಿದೆ. ದೊಡ್ಡ ಕಲಾವಿದರು, ಭಾಳ ಖುಷಿ ಆಗ್ತಿದೆ. 150 ಹೆಚ್ಚು ಹಿರಿಯ ನಟರು, 3 ಫೈಟ್ ಮಾಸ್ಟರ್ಸು ಅವ್ರ ಜೊತೆ ಮಾಡಿದ್ದೀವಿ. ಥ್ರಿಲ್ಲರ್ ಮಂಜು ಮಾಸ್ಟ್ರು, ನನ್ನ ಗುರುಗಳು ಕೌರವ ವೆಂಕಟೇಶ್ ಮಾಸ್ಟ್ರು, ಆಮೇಲೆ ನಮ್ಮ ಸಣ್ಣಪ್ಪ ಮಾಸ್ಟ್ರು, ಇವರೆಲ್ಲ ಆ್ಯಕ್ಟ್ ಮಾಡಿ ಹಾಗೆ ಪರ್ಫಾರ್ಮ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಪ್ರಮೋಟ್ ಮಾಡಿ ನೀವು ಗೆಲ್ಲಿಸ್ಬೇಕು. ಅದೇ ರೀತಿ ಎಲ್ಲ ಕಲಾವಿದರು ಎಲ್ಲರೂ ಇರ್ತಾರೆ, ಅವರಲ್ಲಿ ಏನೇನಿದೆಯೋ ಒಂದು ಪ್ರತಿಭಾ ಅಂತ ಅದು ತೆಗ್ಸಿದ್ದೀವಿ. ಈ ಸಿನಿಮಾ ನೋಡ್ತಾ ಇದ್ರೆ ತುಂಬ ಇದಾಗಿರುತ್ತೆ, ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಇರುತ್ತೆ ಸಿನಿಮಾ ಇದು. ದಯಮಾಡಿ ಗೆಲ್ಲಿಸ್ಬೇಕು. ತುಂಬ ಕಷ್ಟಪಟ್ಟು ನಮಗೆ ಬೆನ್ನೆಲುಬಾಗಿ ನಮ್ಮ ಉಮೇಶ್ ಸರ್ ಇದ್ದಾರೆ, ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಮಾಡಿದ್ದೀವಿ. ಎಲ್ಲ ಗೆಲ್ಲಿಸ್ಬೇಕು. ಎಲ್ಲ ಕಲಾವಿದರು ದಯಮಾಡಿ ಈ ಸಿನಿಮಾ ಗೆಲ್ಲಿಸಿ ಪ್ರಮೋಟ್ ಮಾಡ್ಬೇಕಂತ ಕೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ತಂಡ ಗೆಲ್ಲಿ ಅಂತ ಕೇಳ್ಕೊಂತೀನಿ. Thank you.
ಧನ್ಯವಾದಗಳು ಸರ್.
ಧನ್ಯವಾದಗಳು. ಹಾಗೂ ಪತ್ರಿಕೋದ್ಯಮದವರಿಗೂ ನನ್ನ ಅನಂತ ಧನ್ಯವಾದಗಳು. ನನಗೆ ಮೊದಲಿಂದನೂ ಸಿನಿಮಾ ಅಂದರೆ ತುಂಬ ಪ್ರೀತಿ. ನಾನು ಶಂಕರ್ ನಾಗ್ ಅಭಿಮಾನಿ. ಅವ್ರ ಸಿನಿಮಾ ನೋಡ್ಕೊಳ್ತಾ ಬೆಳೀತಾ ಇದ್ದೆ. ನಾನು ಅವ್ರ ಥರ ಆ್ಯಕ್ಟರ್ ಆಗಬೇಕು ಅಂತ ಹೇಳ್ಬಿಟ್ಟು ಡ್ರಾಮಾ ಇವೆಲ್ಲ ಸೇರ್ಕೊಂಡು ಶಿವಮೊಗ್ಗದಲ್ಲಿ ಇಲ್ಲೇ ಮಾಡ್ತಾ ಇದ್ದೆ. ಆಮೇಲೆ ಆಮೇಲೆ ನನಗೂ ನಾನೇ ಒಂದು ಪ್ರೊಡಕ್ಷನ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ನಮ್ಮ ಕಪಿಲ್ ಸರ್ ಸಿಕ್ಕರು, ಒಂದು ಒಳ್ಳೆ ಕತೆ ಹೇಳಿದ್ರು. ಕತೆ ತುಂಬ ಇಷ್ಟ ಆಯಿತು. ಹಂಗಾಗಿ ಅವ್ರ ಜೊತೆ ಸೇರ್ಕೊಂಡು ಒಂದು ಸಿನಿಮಾ ಮಾಡಿದ್ದೀನಿ. ಎಲ್ಲರದ್ದು ಸಪೋರ್ಟ್ ಇದೆ. ನನ್ನ ಪತ್ರಿಕೋದ್ಯಮದವರು ನನಗೆ ತುಂಬ ಸಪೋರ್ಟ್ ಮಾಡಿ ಈ ಸಿನಿಮಾನ ಗೆಲ್ಸ್ಕೊಡ್ಬೇಕಂತೇಳಿ ಅವರು ಕೇಳ್ಕೊಳ್ತೀನಿ. ಮತ್ತು ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂಥವ್ರು ಎಲ್ಲರೂ ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಬ್ಬ ಹೊಸ ನಿರ್ಮಾಪಕನಿಗೆ ಈ ಥರ ಸಪೋರ್ಟ್ ಮಾಡಿದ್ರೆ ಬೇರೆ ನಿರ್ಮಾಪಕರು ಸಿನಿಮಾ ಮಾಡೋಕ್ಕೆ ಮತ್ತೆ ಮುಂದೆ ಬರ್ತಾರೆ. ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಕಲಾವಿದರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.
Thank you sir, all the best.
ನಮಸ್ಕಾರ. Dasarahalli ಟೈಟ್ಲ್ ಕೇಳಿದ್ರೆ ಒಂದು ಒಳ್ಳೆ ಮಾಸ್ ಸಿನಿಮಾ ಅಂತ ನಮ್ಗೆಲ್ರಿಗೂ ಅನಿಸುತ್ತೆ. ಬಟ್ ಇದು ಮಾಸ್ ಸಿನಿಮಾ ಜೊತೆಗೆ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇರುವಂತಹ ಚಿತ್ರ. ನಾನು ತುಂಬ ಸಿನಿಮಾಗಳನ್ನು ವರ್ಕ್ ಮಾಡಿದ್ದೀನಿ. ಇದರಲ್ಲಿ ನನಗೆ ಅನಿಸಿದ ಒಂದು ವಿಷಯ ಅಂತ ಹೇಳಿದ್ರೆ, ಒಂದೇ ಸಿನಿಮಾದಲ್ಲಿ ನಾವು ನೋಡಿರುವಂತಹ ಹಲವಾರು ಹಿರಿಯ ನಟರು, ನಟಿಯರು ಎಲ್ಲ ಮಾಡಿದ್ದಾರೆ. ಈ ಸಿನಿಮಾಗೆ ಅದೇ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತೀನಿ. ಈಗ ಮನೇಲಿ ತಂದೆ ತಾಯಿಗಳು ಹೇಳ್ದಾಗ್ಲೇ ಮಕ್ಕಳು ಮಾತು ಕೇಳೋದಲ್ವಾ, ಹಾಗೇನೆ ಈ ಸಿನಿಮಾದಲ್ಲಿ ಹಿರಿಯರನ್ನ ಇಟ್ಕೊಂಡು ಒಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಅಂದರೆ ಅಟ್ಲೀಸ್ಟ್ 100 ಜನ ನೋಡಿದರೆ ಅಟ್ಲೀಸ್ಟ್ 10 ಜನ ಈ ಸಿನಿಮಾ ನೋಡಿ ತಿದ್ಕೊಂತಾರೆ, ಜೀವನದಲ್ಲಿ ಹೇಗೆ ಬದುಕಬೇಕು, ನಾವು ಹೇಗಿರಬೇಕು ಅನ್ನೋದು ಒಂದು ವಿಷಯನ ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ನಮ್ಮ ಪ್ರೊಡ್ಯೂಸರ್ ಸರ್ ಉಮೇಶ್ ಅವರು ಸಮೇತ ನನ್ನ ಶಿವಮೊಗ್ಗದವರೇ, ನಾನು ಭದ್ರಾವತಿಯವನು. ಹಾಗೆ DharmaKeerthiraj ಸರು ಅವ್ರ ಜೊತೆಗೆ ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀನಿ. ಅವರ ಹಿಂದಿನ ಸುಮನ್ ಅಂತ ಮತ್ತು ಇನ್ನೊಂದೆರಡು ಸಿನಿಮಾದ ವರ್ಕನ್ನು ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ವರ್ಕ್ ಮಾಡಿದ್ದೆ. ಹಾಗೆ ಇಲ್ಲಿ ಉಮೇಶ್ ಅಣ್ಣ, ಎಲ್ಲರೂ ಹಿರಿಯ ಕಲಾವಿದರೆಲ್ಲ ಕೂತಿದ್ದಾರೆ. ಅವ್ರಿಗೆಲ್ಲರೂ ಹೇಳ್ತಾ, ನನ್ನ ಈ ಚಿತ್ರದಲ್ಲಿ ಒಟ್ಟು 2 ಹಾಡುಗಳಿದೆ. 2 ಹಾಡುಗಳಲ್ಲಿ ಒಂದು ಏನು ಕದರು ಅನ್ನೋ ಒಂದು ಸಾಂಗು, ಅದನ್ನು ನಮ್ಮ ರವೀಂದ್ರ ಸ್ವರ್ಗಾವಿ ಸಾರು ಹಾಗೆ ವಿಶಾಖ್ ನಾಗಲ್ಪುರ ಇಬ್ಬರು ಹಾಡಿದ್ದಾರೆ. ಅವರು ಸಮೇತ ಇಲ್ಲಿ ಬಂದಿದ್ದಾರೆ. ದಯವಿಟ್ಟು ಅವ್ರ ಪರಿಚಯ ಮಾಡಿಸ್ಬೇಕು, ಅವರು ಸ್ಟೇಜ್ ಮೇಲೆ ಕರೀತಾ ಇದ್ದೀನಿ. ಹಾಗೆ ಇನ್ನೊಂದು ಸಾಂಗನ್ನ ವಿಶಾಲ್ ನಾಗಲ್ಪುರು ಮತ್ತು ಸರಾಯು ಹೆಚ್ ಅವರು ಹಾಡಿದ್ದಾರೆ. 3 ಜನ ಸಿಂಗರ್ಸ್ ದಯವಿಟ್ಟು ಬರಬೇಕು. ಶಿವು BRV ಸಾರು ಇದಕ್ಕೆ ಏನು ಕದರು ಅನ್ನೋ ಒಂದು ಸಾಂಗಿಗೆ ಲಿರಿಕ್ಸ್ ಬರೆದಿದ್ದಾರೆ. ಅವರು ಬಂದಿದ್ರೆ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕಂತ ಕೇಳ್ಕೊತೀನಿ ಸರ್. ಈ ಸಿನಿಮಾದಲ್ಲಿ ಒಟ್ಟು 2 ಹಾಡುಗಳು, ಹಾಗೆ ಇವಾಗ ಟೀಸರ್ ನೋಡಿದ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಟೀಮ್ ಮೇಲೆ ಇರಲಿ. ಹಾಗೆ ಒಂದು ಒಳ್ಳೆ ಚಿತ್ರ ತೆರೆ ಮೇಲೆ ಬಂದಾಗ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ನಮ್ಮನ್ನೆಲ್ಲರನ್ನು ಬೆಳೆಸಿ, ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you very much.
Thank you sir, we wish you great success. Thank you so much.
ಎಲ್ಲರಿಗೂ ನಮಸ್ಕಾರ. ನಮಗೆ ಇವತ್ತೊಂದು ಈ ಸಿನಿಮಾ ತಂಡದವರು ಒಂದು ಒಳ್ಳೆ ಹೆಮ್ಮೆಯ ಕೆಲಸ ಮಾಡಿದ್ದಾರೆ. ನಮ್ಮ ನಮ್ಮ ದೇಶಕ್ಕೆ ಒಂದು ಹೆಮ್ಮೆಯ ಕೆಲಸ ಮಾಡಿದ್ದಾರೆ. ಯಾಕೆಂತಂದರೆ ನಮ್ಮ ಕಾರ್ಗಿಲ್ ಯೋಧರೆಲ್ಲ ಹಿರಿಯರೆಲ್ಲ ಬಂದಿದ್ದಾರೆ. ಇವತ್ತು ನಮ್ಮನ್ನು ಅನ್ನ ಹಾಕೋನು ರೈತ, ದೇಶ ಕಾಯೋರು ಯೋಧ. ಇವತ್ತು ಅವ್ರನ್ನ ವೇದಿಕೆ ಮೇಲೆ ಕರೆಸಿ ಈ ಒಂದು ಬಿಡುಗಡೆ TV ಬಿಡುಗಡೆ ದಿವಸ ಅವ್ರನ್ನೆಲ್ಲ ಕರೆಸಿದ ಧನ್ಯವಾದಗಳು. ಮತ್ತು ಪಿ ಉಮೇಶ್ ಅವರು ಮತ್ತು ನಿರ್ದೇಶಕರು, ಇವರ ಒಂದು ಸಾಹಸ ಬಹಳ ಚೆನ್ನಾಗಿದೆ. ಯಾಕೆಂದರೆ ಬಹಳ ದಿವಸದಿಂದ ಪಾಪ ಹೇಳ್ಕೊಂಡು ಬಂತು, ಆದರೂ ಕಷ್ಟಪಟ್ಟು ಎಲ್ಲ ಕಲಾವಿದರು ಸೇರಿಸಿದ್ದಾರೆ. ಮ್ಯೂಸಿಕ್ ಅಂತೂ ಸಂಗೀತ ಅಂತೂ ಬಹಳ ಕೇಳಿದೆ, ಚೆನ್ನಾಗಿ ಮಾಡಿದ್ದಾರೆ ತ್ಯಾಗರಾಜು. ಮತ್ತು ನಮ್ಗೆ ಇನ್ನೂ ಹೆಮ್ಮೆ ವಿಚಾರ ಅಂದರೆ ನಮ್ಮ ಹಳೆಯ ಗೆಳೆಯರು ಗೌರವ್ ವೆಂಕಟೇಶು, ಮಂಜೂರು, ಥ್ರಿಲ್ಲರ್ ಮಂಜೂರು, ಇನ್ನೂ ಬೇಕಾದ ಹಳಬರೆಲ್ಲ ನಮಗೆ ಇಲ್ಲಿ ಜೊತೆಲಿ ಈ ಚಿತ್ರಕ್ಕೆ ವರ್ಕ್ ಮಾಡಿದ್ದಾರೆ. ಅದು ನಮ್ಗೆ ಬಹಳ ಸಂತೋಷ. ಇವತ್ತು ನಿರ್ಮಾಪಕ, ನಿರ್ದೇಶಕರು, ತಾಂತ್ರಿಕರು ಇವರೆಲ್ಲ ಇದ್ದರೂ ಒಬ್ಬ ಕಲಾವಿದ, ಕಲಾವಿದರ ಹತ್ರ ಏನೇ ಒಂದು ಪ್ರತಿಭೆ ಇದ್ರೂ ಸಹಿತ ಅದನ್ನು ತೆರೆ ಮೇಲೆ ತರಬೇಕಾದ್ರೆ ನಮ್ಮ ಎಲ್ಲ ತಾಂತ್ರಿಕರು, ಇವತ್ತು ಎಲ್ಲ ತಾಂತ್ರಿಕರು ಕಷ್ಟಪಟ್ಟು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಈ ಚಿತ್ರದಲ್ಲಿ ನಮ್ಮ ಕಪಿಲ್ ಸಾಕಷ್ಟು ಕಲಾವಿದರು ಸೇರಿಸಿದ್ದಾರೆ. ನಮಗೆಲ್ಲ ಅವರೆಲ್ಲ ಕೆಲವರೆಲ್ಲ ಬಂದಿಲ್ಲ, ಕೆಲವರೆಲ್ಲ ಬಂದಿದ್ದಾರೆ. ಎಲ್ಲ ಅಂದರು ಒಬ್ಬೊಬ್ಬರು ಸಹಿತ ಒಳ್ಳೊಳ್ಳೆ ಅಂದರೆ ಪ್ರತಿಭೆ ಇರೋರು. ಜೊತೆಗೆ ಈ ಒಂದು ಸಿನಿಮಾ ರಂಗ ಏನಿದೆ ಅಂತ ಅರ್ಥ ಮಾಡ್ಕೊಂಡ್ರು. ಅದರಲ್ಲೂ ನಮ್ಮ ಗಣೇಶರಾವ್ ಅವರು, ಇವರೆಲ್ಲ ಏನು ಹಳಬರು ಇವರೆಲ್ಲ. ಮತ್ತು ಚಿತ್ರದಲ್ಲಿ ಪ್ರತಿಯೊಬ್ಬರು ಸಹಿತ, ಕಲಾವಿದರು ಸಹಿತ, ಇದು ನಮ್ಮ ಚಿತ್ರ, ಇದು ನಮ್ಮ ಕಪಿಲನ ಚಿತ್ರ, ಇದು ನಮ್ಮ ಮನೆ ಕೆಲಸ ಅಂತ ತಿಳ್ಕೊಂಡು ಎಲ್ಲರೂ ಬಹಳ ನಿಷ್ಠೆಯಿಂದ ಮಾಡಿದ್ದಾರೆ. ಕಲಾವಿದರು ಇರಬೇಕಾದ ಒಂದು ನಿಷ್ಠೆ, ಆ ನಿಷ್ಠೆ ತಾಂತ್ರಿಕರು ಮತ್ತು ಕಲಾವಿದರು ಎಲ್ಲರೂ ಸಹಿತ ಮಾಡಿದ್ದಾರೆ. ಅವರ ಜೊತೆ ನಮಗೂ ಏನೋ ಒಂದು ಅಳಿಲು ಸೇವೆ ಮಾಡೋಕ್ಕೆ ಒಂದು ಸ್ವಲ್ಪ ಪಾತ್ರ ಕೊಟ್ಟಿದ್ದಾರೆ, ಮಾಡಿದ್ದೀವಿ. ಈ ಚಿತ್ರ ಯಶಸ್ವಿಯಾಗಬೇಕು. ನಮ್ಮ ಅನ್ನದಾತರಿಗೆ ಚೆನ್ನಾಗಿ ಒಂದು ಆ ಚಿತ್ರ ಬಿಡುಗಡೆಯಾಗಿ ಚೆನ್ನಾಗಿ ಒಂದು ಆ ಲಕ್ಷ್ಮಿ ಪ್ರವೇಶ ಮಾಡಬೇಕು ಅವ್ರ ಮನೆಗೆ. ಅವರೆಲ್ಲ ಚೆನ್ನಾಗಿದ್ದರೆ, ಇವಾಗ ನಾನು ಹೇಳ್ದಲ್ಲ, ದೇಶ ಕಾಯೋ ಯೋಧರಿದ್ರೆ ನಾವಿರ್ತೀವಿ. ಹಾಗೆ ಕಲಾವಿದರಿಗೆ ನಿರ್ಮಾಪಕ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಹಾಗೆ ಯಾಕೆಂದರೆ ನಿರ್ಮಾಪಕರು ಚೆನ್ನಾಗಿದ್ರೆ ನಾನಲ್ಲ, ಬೇಕಾದಷ್ಟು ತಾಂತ್ರಿಕರಿಗೆ ಕಲಾವಿದರಿಗೆ ಕೆಲಸ ಕೊಡ್ತಾರೆ. ಮತ್ತು ಅದಕ್ಕೋಸ್ಕರ ಅವರೆಲ್ಲ ಚೆನ್ನಾಗಿರ್ಬೇಕು. ಒಟ್ಟಲ್ಲಿ ಹೇಳಬೇಕು ಅಂದರೆ ಸರ್ವೇ ಜನ ಸುಖಿರಬಹುದು, ಎಲ್ಲರೂ ಚೆನ್ನಾಗಿರಲಿ. ಈ ಭಗವಂತ ಇವರ ಈ ಪ್ರಯತ್ನಕ್ಕೆ ಒಳ್ಳೆ ಯಶಸ್ಸು ಕೊಡಲಿ. ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತು ಪತ್ರಿಕಾ ಮಾಧ್ಯಮದವರು ಮತ್ತು ಟಿವಿಯವರೆಲ್ಲ ಬಂದಿದ್ದೀರಿ. ನೀವೆಲ್ಲ ನಮ್ಮ ಇಂಥ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಒಂದು ಸಹಕಾರ ಕೊಟ್ಟು ನೀವೆಲ್ಲ ಆಶೀರ್ವಾದ ಮಾಡಿಬಿಟ್ರೆ ಅವರೆಲ್ಲ ಇನ್ನೂ ಎಲ್ಲೋ ಹೊರಟೋಗ್ತಾರೆ. ಎಲ್ಲೋ ಹೋಗದೆ ಎಲ್ಲೋ ಹೋಗದೆ ಕರ್ನಾಟಕದಲ್ಲೇ ಇರೋ ಹಾಗೆ ಮಾಡಿ ನೀವೆಲ್ಲ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಪೂರ್ಣ. ಮತ್ತು ನಮ್ಮ ಅಭಿಮಾನಿ ಅನ್ನದಾತರು, ಪ್ರೇಕ್ಷಕರು, ಅವರು ಈ ಚಿತ್ರವನ್ನು ನೋಡಿ ಅವರು ಹಾರೈಸಿದರೆ ನಮ್ಮ ಕನ್ನಡ ಚಿತ್ರರಂಗ, ಯಾಕಂದರೆ ಕನ್ನಡ ಚಿತ್ರರಂಗ ಇವಾಗ ಬಹಳ ಬೇರೆ ಸ್ಥಿತಿಗೆ ಹೋಗ್ತಾ ಇದೆ. ಆ ಕನ್ನಡ ಚಿತ್ರರಂಗ ಉಳಿಬೇಕು ಅಂತಂದರೆ ಅಭಿಮಾನಿ ಅನ್ನದಾತರು ನೀವು ಕೈ ಹಿಡಬೇಕು ಕನ್ನಡ ಚಿತ್ರ. ಯಾಕೆಂದರೆ ನಾವು ಚಿತ್ರರಂಗ ಬಂದು 65 ವರ್ಷ ಆಯಿತು. ಆವಾಗಲಿಂದ ಕನ್ನಡ ಚಿತ್ರರಂಗ ನಾಟಕ ಸೇರಿದ್ರೆ 75 ವರ್ಷ ಆಯಿತು. ನಾವು ಬಣ್ಣದ ಬದುಕು ಬಂದು ನಾನು ನಮ್ಮ ಬಣ್ಣನೇ ಇದು. ಅದಕ್ಕೆ ನೀವು ಅಭಿಮಾನಿಗಳು, ಅನ್ನದಾತರು, ಪ್ರೇಕ್ಷಕರು, ನೀವೆಲ್ಲ ನೀವು ಚಿತ್ರನ ನೋಡಿ, ನಮ್ಮ ಚಿತ್ರ ಅಷ್ಟೇ ಅಲ್ಲ, ಕರ್ನಾಟಕದ ಯಾವುದೇ ಕನ್ನಡ ಚಿತ್ರಗಳ ಬಂದರೂ ಸಹಿತ ನೀವು ಆಶೀರ್ವಾದ ಮಾಡಿ ಆ ಕನ್ನಡ ಚಿತ್ರರಂಗ ಉದ್ಯಮ ಬೆಳೆಯುವ ಹಾಗೆ ಮಾಡಬೇಕು. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಚಿತ್ರತಂಡದ ಮೇಲೆ, ಇಡೀ ಕರ್ನಾಟಕದ ಮೇಲೆ ಇರಲಿ. ಜೈ ಕರ್ನಾಟಕ ಮಾತೆ.
ತಮ್ಮ ಪ್ರೀತಿಯ ಆಶೀರ್ವಾದ ಹಾಗೂ
ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಬಂದಿರೋ ಎಲ್ಲ ಗೆಸ್ಟ್ಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಇಂಡಿಯನ್ ಆರ್ಮಿಯಿಂದ ಬಂದಿರೋ ಪ್ರತಿಯೊಬ್ಬರಿಗೂ ಇವತ್ತು ನಾವಿವಾಗ ಇಲ್ಲಿ ನಿಂತ್ಕೊಂಡು ಈಗ ಮಾತಾಡಬೇಕಂದ್ರೆ I think ನಿಮ್ಮಿಂದಾನೇ. I think we are all aware, very proud of you, all of you sir. Thank you so much. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು, thank you. ಹಾಗೂ ಅಜಿತ್ ಜಿ ಗುರುಗಳು, ನಾನು ಆ್ಯಕ್ಚುಲಿ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ I think ಮುಖ್ಯ ಕಾರಣ ಅವರೇ. I think ಒಂದು ದೊಡ್ಡ ಶಕ್ತಿ ನನ್ನ ಹಿಂದೆ ನಿಂತಿದ್ದು. Thank you so much sir. ಆಮೇಲೆ Shankar sir, IPS sir, Shankar sir, thank you so much for coming. Suresh Chittanna sir, ಮ್ಯೂಸಿಕ್ನ ತೊಗೊಂಡಿರೋ audio ರೈಟ್ಸ್ನ. And ಇವತ್ತಿನ ಆ್ಯಕ್ಚುಲ್ ಹೀರೋ ನಮ್ಮ MS Tyagarajan sir, ಒಳ್ಳೊಳ್ಳೆ ಸಾಂಗ್ಸ್ಗಳು ಕೊಟ್ಟಿದ್ದೀರಾ. So thank you so much. And ಖುಷಿ ಆಗುತ್ತೆ, ಉಮೇಶ್ ಸರು ಮೊದಲನೇ ಬಾರಿ ನಿರ್ಮಾಪಕರಾಗಿ ಒಂದು ಸಿನಿಮಾ ಮಾಡ್ತಾರೆ. ಸೊ ಅವರು ನನಗೆ ಫೋನ್ ಮಾಡಿಲ್ಲ, ಒಂದು ಸಿನಿಮಾ ಮಾಡ್ತಾರೆ. ಮೊದಲು ಪರಿಚಯ ಇದ್ದವರು, ಇನ್ನೊಂದು ಸಿನಿಮಾ ಮಾಡಿದ್ವಿ ಜೊತೆಗೆ ವಸುಂಧರಾ ದೇವಿ ಅಂತ. ಸೊ ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ಅದರಲ್ಲಿ ನೀವು ಒಂದು ಮುಖ್ಯ ಪಾತ್ರದಲ್ಲಿ ಇರಬೇಕು ಅಂತ ಹೇಳಿದಾಗ ಖಂಡಿತ ಸರ್ ಮಾಡೇ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿಯಾಗಿ ಎರಡು ಸಾಂಗು ಒಂದು ಫೈಟಲ್ಲಿ ನಟಿಸಿ ಈ ಸಿನಿಮಾಲಿ ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಕುಡಿತದಿಂದ ಏನಾಗುತ್ತೆ, ಸೊ ನಾನು ಒಂದು ಫಾರಿನ್ ರಿಟರ್ನ್ ಹುಡುಗ, ಸೊ ಏನಾಗುತ್ತೆ ಒಂದು ಹಳ್ಳಿಯಲ್ಲಿ ಏನೇನಾಗುತ್ತೆ ಅನ್ನೋದೇ ಒಂದು ಕತೆ. ಆ್ಯಂಡ್ ಒಂದು ನಾಲ್ಕು ಕತೆ ಬರುತ್ತೆ ಸಿನಿಮಾನಲ್ಲಿ. ಸೊ I think ಒಂದೊಂದು ಇದು ವಿಶೇಷವಾಗಿ ಒಂದೊಂದು ಕತೆಯಲ್ಲಿ ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಸೊ ವಿಶಿಂಗ್ ಅವ್ರಿಗೂ ಆಲ್ the very best. ಮೊದಲೇ ಸಿನಿಮಾ ನೀವು ಮಾಡ್ತಾ ಇರಾ, ಕನ್ನಡ ಚಿತ್ರರಂಗದ ಬಂದಿರಾ, ನೀವು ಒಂದು ಒಳ್ಳೆ ನಿರ್ಮಾಪಕರಾಗಬೇಕು. ಯಾಕಂದರೆ ಕನ್ನಡ ಚಿತ್ರರಂಗ ಉಳಿಬೇಕು. ಒಳ್ಳೊಳ್ಳೆ ನಿರ್ಮಾಪಕರು ಬಂದು ಕನ್ನಡ ಸಿನಿಮಾ ಗೆದ್ದರೆ ಎಲ್ಲರಿಗೂ ಧೈರ್ಯ ಬರುತ್ತೆ ದುಡ್ಡು ಹಾಕೋಕ್ಕೆ. ಸೊ ಈ ಸಿನಿಮಾನು ಒಳ್ಳೇದಾಗಲಿ ನಿಮಗೆ. ಆ್ಯಂಡ್ ಕಪಿಲ್ ಸರ್, ಫಸ್ಟ್ ಟೈಮ್ ನೀವು ಡೈರೆಕ್ಷನ್ ಕೆಲಸ ಮಾಡ್ತಾ ಇರೋದು. ನೀವು ಈ ಸಿನಿಮಾಗೆ ಶ್ರೀನಿವಾಸ್ ಅಂತ ಹೆಸರು ಚೇಂಜ್ ಮಾಡಿದ್ದೀರಾ. ಸೊ ಒಳ್ಳೇದಾಗಲಿ ನಿಮಗೂ, all the very best. And Neha ಅವ್ರ ಜೊತೆ ಕೆಲಸ ಮಾಡಿದ್ದು very happy. Umesh uncle, I think ನಮ್ಮ JP Nagar ಮನೆಯಲ್ಲಿ ನಾನು ಚಿಕ್ಕ ಹುಡುಗ ಅವಾಗಿಂದ ನಾನು ನೋಡ್ಕೊಂಡು ಬರ್ತಿದ್ದೀನಿ, ಅವ್ರ ಪಿಕ್ಚರ್ ನಾನು ನೋಡ್ಕೊಂಡು ಬಂದೀನಿ. ನಮ್ಮ ತಂದೆಯವ್ರಿಗೆ ಭಾಳ ಆತ್ಮೀಯರು. ಸೊ ಅವ್ರ ಸಿನಿಮಾ ನಾನು ಆ್ಯಕ್ಟ್ ಮಾಡ್ತೀನಿ, ನನಗೂ ತುಂಬ ಖುಷಿ ಆಯಿತು. Ganesha sir, thank you all, thank you so much. And ಒಳ್ಳೇದಾಗಲಿ, ಸಿನಿಮಾಗೆ ಒಳ್ಳೇದಾಗಲಿ, ಆಲ್ the very best. Cinema ಬಿಡುಗಡೆ I think January ಇಲ್ಲ ಫೆಬ್ರವರಿ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಯಾಕಂದರೆ ಉಮೇಶ್ ಸರ್ಗೆ ಹೇಳಿದಾಗ 24th ನಂದು ತಲ್ವಾರ್ ಸಿನಿಮಾ ರಿಲೀಸ್ ಆಗ್ತಾಯಿದೆ ಜಾನ್ವರಿ. ಸೊ ಅದಕ್ಕೆ ಬೇಡ, ಒಂದೆರಡು ವಾರ ಬಿಟ್ಕೊಂಡು ಬರ್ತೀನಿ ಅಂತ ಅವ್ರು ಹೇಳಿದ್ರು. So thank you sir, thank you so much. And ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. Thank you.
ಒಂದೆರಡು ಮಾತು ಹೇಳಬೇಕಾಗಿತ್ತು. ಯಾಕೆಂತಂದರೆ ಅವರ ತಂದೆಯವರು ನಾನು ಸುಮಾರು 40-50 ವರ್ಷದಿಂದ ಗೆಳೆಯರು, ಜೊತೆಯಲ್ಲಿ ಅನೇಕ ಚಿತ್ರಗಳ ಪಾತ್ರ ಮಾಡಿದ್ದೀವಿ. ಧರ್ಮ ನಾನು ಇದೊಂದು ಎರಡನೇ ಚಿತ್ರನ ಮೂರನೇ ಚಿತ್ರದ ಜೊತೆ ಪಾತ್ರ ಮಾಡ್ತಿದ್ದೀವಿ ನಾವು. ಅವರ ತಂದೆಯಲ್ಲಿರುವ ಒಂದು ಕಲೆ ಮಗನಿಗೆ ಚೆನ್ನಾಗಿ ಬಂದಿದೆ. ಈಗಿನ ಕಾಲಕ್ಕೆ ತಕ್ಕಂತೆ ಹೇಗೆ ನನ್ನ ಚಿತ್ರಕಥೆ ಇರುತ್ತೋ ಅದರಂತೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಧರ್ಮ ಅವರು ಇನ್ನೂ ಚೆನ್ನಾಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕು. ಭಗವಂತ ಅವರು ಒಳ್ಳೇದು ಮಾಡಲಿ.
ಧರ್ಮವರೇ, ಅದೇ Dasarahalli ಒಂದು ಮಾಸ್ ಟೈಟ್ಲು, ನಿಮ್ಮ ಪಾತ್ರ ಯಾವ ರೀತಿ ಇರುತ್ತೆ ಅಂತ?
ನಾನು ಆವಾಗಲೇ ಹೇಳ್ದಂಗೆ ಒಂದು ಫಾರಿನ್ ರಿಟರ್ನ್, ಫಾರಿನಲ್ಲಿ ಇರ್ತೀನಿ ಹುಡುಗ. ಸೊ ಹಳ್ಳಿಗೆ ಬಂದಮೇಲೆ ಹಳ್ಳಿನಲ್ಲಿ ಒಂದು ಏನೋ ಒಂದು ನಡೀತಾ ಇರಲ್ವ, ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಸೊ ಅದನ್ನು ತಿದ್ದಕ್ಕೆ ಬಂದಿರ್ತೀನಿ. ಹಳ್ಳಿ ಯಾವ ಥರ ನಾನು ಚೇಂಜ್ ಮಾಡ್ಬೋದು, ನಾನು ಕಲ್ತಿರೋ ವಿದ್ಯೆನ ಯಾವ ಥರ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಬೋದು. ಆ್ಯಂಡ್ ಮಾಸ್ ಅಂತ ಬಂದಾಗ ಕೆಲವೊಂದು ಕೆಟ್ಟ ಚಟುವಟಿಕೆ ನಡೆದಾಗ ಅಲ್ಲಿ ನಾನು ಅದನ್ನು ಯಾವ ಥರ ತಡೆ ಮಾಡ್ತೀನಿ ಅನ್ನೋದೇ ಸಿನಿಮಾ ಒಂದು ನನ್ನ ಪೋರ್ಷನ್.
ಯಾಕೆಂದರೆ ಮಾಸ್ ಸಿನಿಮಾ ಹೇಗಿತ್ತು ಆ್ಯಕ್ಟ್ ಮಾಡಿರೋದು? ಯಾಕೆ ಫೈಟಿಂಗ್ ಎಲ್ಲ ಇರುತ್ತೆ. ಮೊದಲೇ ನೀವು ಒಂದು ಚಾಕ್ಲೇಟ್ ಬಾಯ್ ಥರ ಬಿಂಬಿಸ್ಕೊಂಡಿದ್ರಿ, ಹೇಗೆ ಅನ್ನಿಸ್ತಾ ಇದೆ?
ಓಕೆ, ಮಾಡಿದ್ದೀನಿ ಕಂಟಿನ್ಯೂಸ್ ಆಗಿ. ಇವಾಗ ತಲ್ವಾರ್ ಅದು ಇನ್ನೂ ಮಾಸೆ. ಆ್ಯಂಡ್ ಪ್ರೀವಿಯಸ್ ನೀವು ನೋಡಿದಾಗ ಚಾಣಾಕ್ಷಲ್ಲೂ 3 ಫೈಟ್ ಇತ್ತು, ಅದರಲ್ಲೂ ಒಂದು ಮಾಸ್ ಸಬ್ಜೆಕ್ಟು ಚೆನ್ನಾಗಿದೆ. ಲೈಕ್ ಇದೊಂದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಕೌರವ ವೆಂಕಟೇಶ್ ಮಾಸ್ಟರ್ ಜೊತೆ ವರ್ಕ್ ಮಾಡಿದ್ದು, ಸಣ್ಣಪ್ಪ ಮಾಸ್ಟ್ರು, ಜಾಗ್ವಾರ್ ಸಣ್ಣಪ್ಪ ಮಾಸ್ಟ್ರು ಮತ್ತು ಥ್ರಿಲ್ಲರ್ ಮಂಜು ಮಾಸ್ಟ್ರು. ಸೊ I think ಎಲ್ಲ ಈಗ ಬರ್ತಾ ಇರೋದು ಆಲ್ಮೋಸ್ಟು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾನಲ್ಲಿ ಜಾಸ್ತಿ ಬರ್ತಾಯಿತ್ತು ನನಗೆ. ಸೊ ಅದೇನು ಅದು ಚಾಕ್ಲೇಟ್ ಬಾಯ್ ಹೀರೋ ಅಂತ ಏನಿದೆ ಅದೊಂದು ಚೂರು ಓಪನ್, ಇದನ್ನು ಒಂದು ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ ನಾನು.
ಓಕೆ, ಈಗ ಅಭಿಮಾನಿಗಳ ಬಳಗ ಜಾಸ್ತಿ ಆಗಿದೆ. ಯಾಕೆ ಬಿಗ್ ಬಾಸಿಂದ ಈಚೆ ಬಂದಮೇಲೆ ಒಂದು ಕಡೆ ಸಿನಿಮಾ ಅಭಿಮಾನಿಗಳು, ಇದರಲ್ಲಿ ಬಿಗ್ ಬಾಸ್ ಅಭಿಮಾನಿಗಳು ಎಲ್ಲ ಜಾಸ್ತಿ ಆಗಿದ್ದಾರೆ ಅಂತ, ಅವ್ರಿಗೆ ಈ ಸಿನಿಮಾ ಯಾವ ರೀತಿ ಲಭಿಸ್ಬೋದು?
ಅಭಿಮಾನಿಗಳು ಜಾಸ್ತಿ ಆಗಲಿ. ಮೊದಲನೇದಾಗಿ I think ನಾನು ನವಗ್ರಹ ಸಿನಿಮಾ ಫಸ್ಟು ತೂಗುದೀಪ ಸಂಸ್ಥೆ ದರ್ಶನ್ ಸರ್ ಹಾಗೂ ದಿನಕರ್ ಸರ್ ಅವರ ಹಳೆ ಕೆಲಸ ಮಾಡಿದ ಆ ಸಿನಿಮಾ. ಅಲ್ಲಿ ಆ್ಯಕ್ಚುಲಿ ಈಗ ನವಗ್ರಹ ಹುಡುಗ, ಕ್ಯಾಡ್ಬರೀಸ್, ಕಣ್ಕಾಣಿಸಲಿ ಹುಡುಗ, ಈ ಥರ ಒಂದು ಹೆಸರು ಬಂದಿತ್ತು. ಅಲ್ಲಿಂದ ಒಂದು 15 ವರ್ಷ ಜರ್ನಿ, ತುಂಬ ಏಳುಬೀಳುಗಳಿತ್ತು. ಎಲ್ಲೋ ಒಂದು ಅಂದ್ಕೊಂಡಿದ್ದ ಥರ ಸಕ್ಸಸ್ ಕಾಣಲಿರಲಿಲ್ಲ. ಬಟ್ ಆದರೂ ಹಲವಾರು ನಿರ್ಮಾಪಕರು, ನಿರ್ದೇಶಕರು ನನ್ನ ನಂಬಿ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರೂ ನನ್ನ ಕೈ ಬಿಡಲಿಲ್ಲ, ಇಲ್ಲ ಮಾಡು ಏನೋ ಒಂದು ಆಗುತ್ತೆ ನಿಂದೆ ಅಂತ. ಸೊ ಇವಾಗ ಬಿಗ್ ಬಾಸ್ ನನಗೊಂದು ಸೆಕೆಂಡ್ ಇನ್ನಿಂಗ್ಸ್, ಒಂದು ಹೊಸ ಜರ್ನಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೇಲಿದ್ದಾಗ ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕೆ ಹಿಂಗೆ ಈ ಥರ ಸೈಲೆಂಟ್ ಆಗಿದ್ದು ಏನಾದರೂ ಜನ ಇಷ್ಟಪಡ್ತಾರಾ ಇಲ್ಲ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತ್ರ ಮಾತಾಡಿದ್ದೀನಿ, ಎಲ್ಲಿ ಒಂದು ಸ್ಟ್ಯಾಂಡ್ಸ್ ತೊಗೊಬೇಕು ಅಲ್ಲಿ ತೊಗೊಂಡಿದ್ದೀನಿ, ಯಾರು ಪರವಾಗಿ ಮಾತಾಡಬೇಕು ಅವಾಗ ಮಾತಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಒಂದು 55 ದಿನ ನಾನು ಫಸ್ಟ್ ಡೇ ಹೆಂಗಿದ್ನೋ ಅವತ್ತಿನ ಲಾಸ್ಟ್ ನಾನು ಬರೋವರೆಗೂ ಹಾಗೆ ಇದೆ. ಅದು ಆಚೆ ಬಂದಾಗ ನಾನು ನೋಡಿದ್ದು ತುಂಬ ಖುಷಿ ಆಯಿತು. ಜನ ಕೊಟ್ಟಿರೋ ಒಂದೊಂದು ರೆಸ್ಪಾನ್ಸು I think ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಚೆನ್ನಾಗಿ ನನ್ನ ಇಷ್ಟಪಟ್ಟಿದ್ದಾರೆ, ತುಂಬ ಮನೆ ಮಗ ಅಂತ ಸ್ವೀಕರಿಸಿದ್ದಾರೆ. ಅದು ನನಗೆ ಒಂದು ತುಂಬ ಖುಷಿ ಕೊಟ್ಟೈತೆ. ಆಮೇಲೆ ಪ್ರತಿಯೊಂದೂ I think ಒಂದೊಂದು ವೀಡಿಯೋ ಒಂದೊಂದು ಲೈಕ್ಸ್ ಆಗಿರ್ಬೋದು, ಒಂದು 5 ಮಿಲಿಯನ್ 6 ಮಿಲಿಯನ್ ಅದು ನೋಡಿದಾಗ ಎಲ್ಲೋ ಒಂದು ಕಡೆ ಒಂದು ಸಿನಿಮಾ ಒಂದು 50 ಡೇಸ್ ಓಡಿದಷ್ಟು ಖುಷಿ ನನಗೆ ಕೊಟ್ಟೈತೆ.
ಒಂದು ಕಡೆ ಬಿಗ್ ಬಾಸ್ ಮನೇಲಿದ್ದಾಗ ನವಗ್ರಹ ಮತ್ತೆ ರಿಲೀಸ್ ಆಯಿತು, ಮಿಸ್ ಮಾಡ್ಕೊಂಡ್ರಿ ಅಂತ ಅನ್ಸುತ್ತಾ?
ಹೌದು, ಖಂಡಿತ. ಯಾಕಂದರೆ ಬಟ್ ಒಂದು ಒಳ್ಳೆ ಮೈಲೇಜ್ ಕೊಡ್ತು ಅದನ್ನು, ಮತ್ತೆ ಜನ ರಿಕನೆಕ್ಟ್ ಆಗೋಕ್ಕೆ ಒಂದು ಒಳ್ಳೆ ಮೈಲೇಜ್ ಕೊಡ್ತು. ಸೊ ನವಗ್ರಹನೂ I think opening ತುಂಬ ಚೆನ್ನಾಗಿ ತೊಗೊಂತು ಸಿನಿಮಾ. ಅದನ್ನು ಆಚೆ ಬಂದಾಗ ನನಗೆ ಗೊತ್ತಾಯಿತು. ಸೊ ಅದೊಂದು ಖುಷಿ ನನಗೆ. ಸೊ 2025 ದೇವ್ರ ದಯೆಯಿಂದ ಎಲ್ಲರೂ ಪ್ರೀತಿ ಆಶೀರ್ವಾದದಿಂದ ನೋಡೋಣ ಮುಂದೆ.
Thank you.
ನಮಸ್ಕಾರ ಎಲ್ರಿಗೂ. ಫಸ್ಟ್ಲಿ ನಾನು ಉಮೇಶ್ ಸರ್ಗೆ ಮತ್ತು ಕಪಿಲ್ ಸರ್ಗೆ, ಮಂಜುನಾಥ್ ಸರ್ಗೆ thank you ಹೇಳೋಕೆ ಇಷ್ಟಪಡ್ತೀನಿ, ನನಗೆ ಈ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಧರ್ಮ ಸರ್ಗೆ ತುಂಬ ಸಪೋರ್ಟಿವ್ ಆಗಿದ್ದರು. ನಾನು ಹೊಸ ಹುಡುಗಿ ಆಗಿದ್ದರೂ ಕೂಡ ತುಂಬ ಸಪೋರ್ಟಾಗಿ ನನಗೆ ಸಪೋರ್ಟ್ ಮಾಡಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಸೊ ಅವ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ನರ್ವಸ್ ಇದ್ದೀನಿ, ಏನು ಮಾತಾಡಬೇಕಂತ ಗೊತ್ತಿಲ್ಲ. ಬಟ್ ಒಂದು ಸ್ಟೋರಿ ಅಂತೂ ನಾನು ಹೇಳಬೇಕು. ನನ್ನ ಫ್ರೆಂಡು Dasarahalli ಯಲ್ಲಿರೋದು. ಸೋಮವಾರ ಹೊರಗಡೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ, ಬರ್ತೀಯಾ ಅಂತ ಕೇಳಿದಾಗ ನನ್ನ ಫ್ರೆಂಡ್ ಹೇಳಿದ್ದು, ಇಲ್ಲ ನನ್ನ ಫ್ರೆಂಡದು Dasarahalli ಮೂವಿ ಅಂತ ಟ್ರೇಲರ್ ರಿಲೀಸ್ ಆಗ್ತಿದೆ, ಸೊ ಹೋಗ್ತಿದ್ದೀನಿ ಅಂತ. ಸೊ ಆ ಟೈಮಲ್ಲಿ ಅವಳು ಹೇಳಿದ್ದು, ಹೌದಾ, ನಮ್ಮ Dasarahalli ಏನಾಗಿತ್ತು ಇಲ್ಲಿ ಅಂತ ಕೇಳಿದ್ದವಳು. ಸೊ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದೆ Dasarahalli ಅಂತ ಹೆಸರು ಕೇಳಿದ ತಕ್ಷಣ. ಸೊ ಅಂಥ ಒಂದು ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ದಕ್ಕೆ ನನಗೂ ಕೂಡ ತುಂಬ ಸಂತೋಷ ಇದೆ. So thank you so much.
Dharma sir, Ramesh from TV5 sir. Hi sir, sir straight ಕಾಣಿಲ್ಲ ನಿಮಗೆ.
ಹಾಂ ಹಾಂ,
ಓಕೆ, ಎಸ್ ಸರ್, Dasarahalli ಟೈಟಲ್ ಇಟ್ಟಿದ್ದೀರಾ, ಇದು ಡಿ Dasarahalli ನ ಅಥವಾ ಅಗ್ರಹಾರ Dasarahalli ನ ಸರ್?
ಅದನ್ನು ಡೈರೆಕ್ಟರ್ ಹೇಳಬೇಕು.
ಹೇಳಿ ಸರ್. ಅದು ತುಂಬ ಮೊನ್ನೆ ಪೋಸ್ಟರ್ ನೋಡಿದಾಗಿಂದ ನಂಗೆ ಅದೇ ಡೌಟು, ಡಿ Dasarahalli ನ ಅಗ್ರಹಾರ Dasarahalli ನ?
ಯಾರು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ
ಸರ್, ಈಗ ನಿರ್ದೇಶಕರು ಕೊಡಿ ಸರ್ ಫೋನ್. ಸರ್
ಆಮೇಲೆ ವಿಕ್ರಮ್ ಮಾಸ್ಟರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಡ್ಯಾನ್ಸ್ ಮಾಸ್ಟರ್ಗೆ. Thank you Vikram master.
Sir.
Sir, ಈಗ ಟೈಟ್ಲು Dasarahalli ಅಂತ ಇಟ್ಟಿದ್ದೀರಿ, ತುಂಬ ಮಾಸ್ ಆಗಿದೆ ಸರ್.
ಹಾಂ ಸರ್.
ನಿಮ್ಮ ಬಲಭಾಗಕ್ಕೆ ನೋಡಿ ಸರ್. ಸರ್, ನಿಮ್ಮ ಎಡಭಾಗ.
ಹೌದು ಸರ್.
ಹಾಂ ಸರ್, ಈಗ ಟೈಟ್ಲು ತುಂಬ ರಗಡಾಗಿದೆ, ಓಕೆ. ಕತೆ ನೀವು ಮಾಡ್ಕೊಂಡಾಗ ಸೋಷಿಯಲ್ ಮೆಸೇಜನ್ನು ಕೊಡಬೇಕು ಅಂತೇಳಿ ಹೊರಟಿರೋದು, ಬಟ್ ಸಾಂಗಲ್ಲೇ ಇದೆ ಸರ್, ಒಂದು ಎಣ್ಣೆ ಸಾಂಗ್ ಇಟ್ಟಿದ್ದೀರಾ. ಈ ಸಾಂಗ್ ತುಂಬ ರಗಡಿದೆ, ಆ ಸಾಂಗ್ ಕೇಳಿದ್ರೆ ಕುಡಿದೇ ಇರೋರು ಕುಡಿಬೇಕು ಅನ್ಸುತ್ತೆ. ಇದರಲ್ಲಿ ಏನು ಸೋಷಿಯಲ್ ಮೆಸೇಜ್ ಸರ್?
ಇದು ಬಿಗಿನಿಂಗ್ ಸರ್, ಬಿಗಿನಿಂಗ್ ಬರುತ್ತೆ. ಹೋಗ್ತಾ ಹೋಗ್ತಾ ಮೆಸೇಜ್ ಹೋಗುತ್ತೆ ಸರ್. ಅವರು ಬಿಗಿನಿಂಗ್ ಸ್ಟೇಜಲ್ಲಿ ಏನೇನು ತಪ್ಪು ಮಾಡ್ತಾರೆ, ಸೊ ಅಲ್ಲಿಂದ ಶುರು ಆಗುತ್ತೆ. ಬಟ್ ಎಂಡಿಂಗು ಇದು ನೋಡಿದ್ರೆ ಇನ್ನೊಬ್ರು ಅಟ್ಲೀಸ್ಟ್ ಒಂದು ವಾರ ಕುಡಿಯಲ್ಲ ಸರ್, ಅದಂತೂ ಡೆಫಿನೆಟ್.
ಒಂದು ವಾರ ಗ್ಯಾರಂಟಿ ಕೊಡ್ತೀರಾ?
ಒಂದು ವಾರ.
ಒಂದು ವಾರ ಆದ್ಮೇಲೆ ಮತ್ತೆ ಕುಡಿಬೋದು ಅಂತ.
ಇಲ್ಲ ಇಲ್ಲ ಸರ್, ಕುಡಿಯಲ್ಲ ಸರ್, ಕುಡಿಯಲ್ಲ. ನಾ ಆ ಥರ ಮಾಡಿದ್ದೀವಿ, ನಿಜವಾಗ್ಲೂ ಕುಡಿಯಲ್ಲ ಸರ್. ನಾನು ಇದುವರೆಗೂ ಕುಡ್ದಿಲ್ಲ, ಅದರಿಂದ.
Sir, Dharma sir, last question. Work ಮಾಡಿ ತುಂಬ ಖುಷಿ ಆಯಿತು ಅಂದರೆ, ನನಗೆ ಆ ಸಾಂಗ್ ನೋಡಿದ್ಮೇಲೆ ಖುಷಿ ಆಗಲೇಬೇಕಲ್ಲ ಸರ್ ನಿಮಗೆ, ನ್ಯಾಚುರಲ್ ಆಗಿ ಅಷ್ಟು ರೊಮ್ಯಾಂಟಿಕ್ ಆಗಿ ಮಾಡಿದ್ದೀರಾ. ಅದಕ್ಕೆ ನಿಮ್ಮನ್ನ ಆ ಥರ ನೋಡಿಲ್ಲ. ಹುಡುಗಿ ಸಾಂಗಲ್ಲಿ ದೂರ ದೂರ ಇದ್ಕೊಂಡು ನೋಡಿದ ಸಾಂಗ್ಗಳು, ಬಟ್ ಇದರಲ್ಲಿ ಓವರ್ ರೊಮ್ಯಾಂಟಿಕ್ ಅಂತ ಅನಿಸ್ತು. ಇದು ಸಿನಿಮಾದಲ್ಲಿ ಆಡಿಯನ್ಸು ಮಕ್ಕಳು ಕೂತ್ಕೊಂಡು ನೋಡ್ಬೋದಾ? ಈ ಥರ ಓವರ್ ಆಲ್ ಸಿನಿಮಾ ಫೈಟ್ಸ್ ಆಗಿರ್ಬೋದು, ಬ್ಲಡ್, ಈ ಥರ ರೊಮ್ಯಾಂಟಿಕ್ ಸಾಂಗ್.
ಯಾ, ಹೌದೌದು, ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಒಂದು ಸಿನಿಮಾ. ಎಲ್ಲೂ ವಲ್ಗ್ಯಾರಿಟಿ ಅಂತ ಎಲ್ಲೂ ಇಲ್ಲ. I think ಚೆನ್ನಾಗೇ ಇದೆ, ಎಲ್ಲೂ ನನಗೆ ಅಸಹ್ಯ ಎಲ್ಲ ಆ ಥರ ಏನಿಲ್ಲ. ಆ್ಯಕ್ಚುಲಿ ನಂದಿನ್ನೊಂದು ಸಿನಿಮಾ ಟೆನೆಂಟ್ ರಿಲೀಸ್ ಆಗಿತ್ತು, ಅದರಲ್ಲಿ ಕಂಪ್ಲೀಟ್ ನೆಗೆಟಿವ್ ಶೇಡು. ಸೊ ನಮ್ಮ ಬಿಗ್ ಬಾಸ್ ಮನೇಲಿ ಧರ್ಮರಾಯ ಅಂತ ಏನು ಹೆಸರು ಬಂದಿತ್ತು, ಆಚೆ ಬಂದಾಗ ಕಂಪ್ಲೀಟ್ ಒಂದು ಆಪೋಸಿಟ್ ಶೇಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಇನ್ನೂ ಇಂಟೆನ್ಸ್ ಲವ್ ಇತ್ತು. ಬಟ್ ಇದರಲ್ಲಿ I think it's very like ನನಗೇನು ಅನಿಸ್ಲಿಲ್ಲ. So
Thank you sir, thank you.
thank you.